ಹಾಂ, ಈ ಹಣ್ಣು ಚಲೋ ಐತಿ, ಪಾಡಿಗೆ ಬಂದಂಗೆ ಕಾಣ್ತತಿ. ಇದೊಂದು ಹಣ್ಣನ್ನ ಹರ್ಕೊಂಡ ಹೊಕ್ಕೇನ್ ತಡಿ. ಮತ್ತು ಯಾರೂ ಇಲ್ಲ ಈಗ ಹೊಲ್ದಾಗ, ಯಾರು ಕಾಣುವಲ್ರು, ಗಂಡು ಮಕ್ಳು ಕಾಣುವಲ್ರು, ಯಾರೂ ಇಲ್ಲ. ಎಲ್ಲ ಮ್ಯಾರ್ಯಾಗ ನೋಡಿದೆ ನಾನು. ಅವ್ರು ಯಾರ ಬರ್ಗೊಡ್ದ ದೌಡನ ಇದನ್ನ ಒತ್ತರ ಮಾಡಿ ಇದೊಂದು ಹಣ್ಣು ಹರ್ಕೊಂಡು ಹೊಕ್ಕೇನ್ ತಡಿ.
ಏ ಯಾರವ್ರ ಕಲ್ಲಂಗಡಿ ಹಣ್ಣು ಹರ್ಯಾಕತ್ತಾರ? ಯಾರವ್ರ? ಒಂದೀಟ್ ಹೊಲ್ದಾಗ ಯಾರ ಕಾಣಲಿಲ್ಲ ಅಂದ್ರ ನೋಡ, ಅವ ಕೈ ಹಚ್ಚಿ ಬಿಟ್ಟಾರ ಅವನ್ನ. ಎಲ್ಲ ಇವಕ್ಕ ಮೂಳುಗಳಿಗೆನ ಆತ. ಯಾರಕಿ ಯಾವಾಕಿ ನಿಂದಿರಿಲ್ಲೇ ಬನ್ನಿ, ಯಾಕ ಕೈ ಹರ್ಯಾಕತ್ತೀಯ? ಬಂದ್ ತಡಿ ನಿನಗ.
ಅಯ್ಯ ಸೋಬಕ್ಕ, ನಾ ಏನು ಕಳುವು ಮಾಡ್ಕೊಬಂಡು ಹೋಗ್ಬೇಕಂತ ಹರಿದಿಲ್ಲೇವ ಕಲ್ಲಂಗಡಿ ಕಾಯಿ. ಮನ್ಯಾಗ ದಿಂದ ನಾಕಿ ಬಸರನ್ ಹೆಣ್ಮಗಳದಾಳ, ದಿಂದಾಗ ಐತಿ ಹಡ್ಯಾಕ ಕರ್ಕೊಂಬಂದೇವಿ. ಹಂಗಾರ ಹುಡುಗಿಗೆ ಇದೊಂದು ಹಣ್ಣು ಓದ್ ಕೊಟ್ರಾತಂತ ಹರ್ಕೊಂಡಿದ್ದೇವ ಸೋಬಕ್ಕ. ನಾ ಏನು ಕಳುವು ಮಾಡ್ಬೇಕಂತ ಬಂದಿಲ್ಲೇವ, ಹಂಗ್ಯಾಕಂತೀರಿ?
ನೀನ ಅಂತ ಅಲ್ಲ ಬಿಡ, ದರ್ವೊಬ್ರು ದಾರಿಗೆ ಆಗಿಬಿಟ್ಟೈತಿ ಇದು ಹೊಲ. ಎಲ್ಲ ಯಾವಾಗ ಹರಿತಾವ ಯಾವಾಗಿಲ್ಲೋ. ಈ ವರ್ಷದ ಕಾಲಕ್ಕೆ ಇವು ನಮ್ಮ ಕೈಗೆ ಹತ್ತಲಿ ನೋಡು. ಅಲ್ಲೊಂದು ಇಲ್ಲೊಂದು ಕಾಯಿ ಉಳ್ದಾವು, ಬರೇ ಮಂದಿಗೆ ಆಗ್ಯಾವು. ಮನ್ಯಾಗ ನಾನು ಹಾಕಬೇಡ ಅಂತೇನಿ, ಕೇಳುವುದಿಲ್ಲ. ಇವು ಗಂಡಸರು ಹಾಕೊಂಡ್ ಕುಂದಿರ್ತಾವು. ಒಂದೀಟು ಅತ್ತಾಗಿತ್ತಾಗ ಮನುಷ್ಯರ ಹೋಳಾಗಂಗಿಲ್ಲ ನೋಡು.
ಅಯ್ಯ ಸೋಬಕರ, ಬಾಯ್ ಮಾಡಬೇಡ್ರಿಪ್ಪ. ಹೊಲ್ದಾಗ ನಮ್ಮ ಹಿರಿಯ ಅದಾನ, ಬಾ ಕೇಳಿನಂದ್ರ ಬೈತಾನ ಯವ್ವ. ಮೊದ್ಲು ಭಾಳ ಎಡವಟ್ಟದಾನ ಗನಮಾಗ. ಬಾಯ್ ಮಾಡಬೇಡಿ ಯವ್ವ ಸೋಬಕ್ಕ. ನಾನು ತೊಗೊಂಡಿದ್ದ ಹಣ್ಣು ಬೇಕಾರ ಇಲ್ಲೇ ಇಟ್ಟು ಹೊಕ್ಕೇನಿ, ಬಾಯ್ ಮಾಡಬೇಡಿ ಯವ್ವ.
ಆತಾತ, ಹರ್ದಿದಿ ಅದೊಂದು ಹಣ್ಣು ಒಯ್. ಮತ್ತು ಮನ್ಯಾಗ ಬಸ್ರೇನ್ ಮಗಳ ಅದಾಳ ಅಂತ ಹೇಳ್ತಿದಿ, ನನಗೂ ಇಸ್ಕೊಳಕ ಮನಸ್ಸಿಲ್ಲ, ತಗೊಂಡು ಹೋಗು.
ಏ ಎಲ್ಲದೀಯ? ಏ ಏ ಏ ಬಾ ಇಲ್ಲೇ ತಗೋ. ಅಲ್ಲಿ ಹೋಗ್ಯಾಳ ನೋಡ, ಅಲ್ಲಿ ಇಲ್ಲಿ ಅದಾಳ ಅನ್ಕೊಡ್ದನ, ಅಲ್ಲಿ ಹೋಗ್ಯಾಳ. ಅಲ್ಲಿ ಹೋಗಿ ಮಾತು ಹೇಳ್ಕೊಂತ ನಿಂತಾಳ. ಮೊದ್ಲು ಹೊಲಕ್ಕೆ ಬರೋದು, ಮನ್ಯಾಗಿಂದ ಬರೋದು, ಇವರು ರಾಮ್ ಜೋಮ್ ಹಾಕೋಂತ ಹೊತ್ತಾಯಿ ಬಂದಿರ್ತಾರ. ಬಂದು ಮತ್ತೆ ಅಲ್ಲಿ ಹೋಗಿ ಮಾತು ಹೇಳ್ಕೊಂತ ಕುಂತಾಳ ನೋಡು, ನಿಂತಾಳ ಅಲ್ಲಿ ಮಾತು ಹೇಳ್ಕೊಂತ. ಇವರು ನೆಚ್ಚಿ ನಾನು ಹೊಕ್ಕಾರ ಹೊಲಕ್ಕೆ ಹಂಗಾರ ಹೋಗಾರ, ಹೋಗಿ ವಾರೆ ಮಾಡ್ತಾರಂದ್ರೆ ಅಲ್ಲಿ ಹೋಗಿ ನಿಂತಾಳ ನೋಡು.
ಅಯ್ಯ ಸೋಬಕ್ಕ, ನಿನಗೆ ಸುದ್ದಿ ಗೊತ್ತೈತನ? ನಿಮ್ಮ ಹುಡುಗಿ ಕೇಳಿದ್ರಲ್ಲ ಅವರು, ನೀವು ಅವ್ರಿಗೆ ನಿಮ್ಗೆ ಒಂದು ಕಾಲನ ಏನ ಒಟ್ಟು ಬಿಟ್ರಲ್ಲ, ಆ ಹುಡುಗಗ ಅಲ್ಲೇ ಕನ್ಯೆ ತೆಗ್ದಾರಲ್ಲ, ಇನ್ನೆರಡು ತಿಂಗಳಿಗೆ ಲಗ್ನ ಅಂತ. ನಿನ್ನೆ ಅವ್ರ ಮನ್ಯಾಗ ಹಿರಿಯರು ಕೂಡಿದ್ರು ಅದನ್ನ ಲಗ್ನ ಮಿತಿ ನೇಮ್ಸಾಕ.
ಏನಾತ?
ಅಯ್ಯೋ ಇಲ್ಲೋಡು, ಅವು ನಿನ್ನೆ ತಾಯಿ ಮಗನ ತಂದೆ ಮಗ ಭಾಳ ಓತನ ಬಡದಾಡಿದ್ರು ಸರ್ವತ್ತಿಂತನ. ಆ ಹುಡುಗ ಐತಲ್ಲ, ದುಡ್ದು ಪಗಾರೆಲ್ಲ, ನೌಕರಿ ಮಾಡಿದ ಪಗಾರೆಲ್ಲ ಇದಕ್ಕೆ ಇಟ್ಕೊಂಡು ಕೊಡವಲ್ದಂತ ಹಂಗೆ ಇಟ್ಕೊಂಡೈತೆ ಅಂತ. ಈಗ ಮೇಲಾರ್ ಕಾಕ ಲಗ್ನ ಮಾಡಕ್ಕೆ ಪೇಚಾಡಕತ್ತೈತಿ. ಏನೈತಿ, ಈ ವರ್ಷ ಬಾಳೆ ಹೊಲ್ದಾನ್ ಮಾಲು ಎಲ್ಲ ಮಳೆ ಹತ್ತಿ ಕೇಡಾಗಿ ಹೋತು. ಈ ಸುಳೆ ಮಗ ನೋಡಿದ್ರೆ ಪಗಾರ ಕೊಡವಲ್ಲ ಅಂತೇಳಿ ಇಟ್ಕೊಂಡಾನ. ಈಗ ಇವರು ಫೋನ್ ಕೊಡಿಸೋದು, ಹೆಡ್ಫೋನ್ ಕೊಡಿಸೋದು, ಮಾತು ಬೆಳ್ತಾನ ಮಾತಾಡ್ತಾನ. ನಾವರ ಹಿರಿಯರು ತಾಳಿ ಚೈನ್ ಹಾಕೋದು ಮಾತಾಡಿಲ್ಲ. ಅವರು ಮೊನ್ನೆ ಒಮ್ಮೆ ಜಾತ್ರೆ ಕರೆದಿದ್ವು, ಅವ್ರ ಊರಿಗೆ ಹೋಗಿದ್ನಿ. ಹೋದ್ರೆ ಅವ್ರು, ಅಯ್ಯ ಕಾಕ ತಾಳಿ ಚೈನ್ ಹಾಕಪ್ಪ, ಮತ್ತು ಇಲ್ಲೇ ನಮ್ಮ ಊರಾಗ ನೀವೊಂದು 20 ಮಂದಿ, ನಾವೊಂದು 20 ಮಂದಿ ಬರ್ರಿ, ದೇವಸ್ಥಾನದಾಗ ಸಿಂಪಲಾಗಿ ಮದುವೆ ಮಾಡ್ಕೊಡ್ತೀವಿ, ಹುಡುಗಿಗೆ ತಾಳಿ ಚೈನ್ ಹಾಕ್ರೆ ನಾತಾರಂತವ್ರು.
ಅಲ್ಲ, ಅವ್ರ ಊರಾಗ ಲಗ್ನ ಮಾಡ್ಕೊಂಡ್ರ ಇವ್ರೇನು ಮಾಡ್ದಂಗೆ ಆಕತ್ತೆ ಬಿಡ, ಅದೇನು ಚಂದ.
ನೀನೆ ಎಲ್ಲ ಚವ ಅದನ್ನ ಅನ್ನಾಗತ್ತಿಲ್ಲ, ಕಡೆ ತನಕ ಅದ ಹೆಸರು ಉಳಿತೈತೆ. ಅವ್ರು ಲಗ್ನ ಮಾಡಿ ಕೊಟ್ರಂತಂದು ಬ್ಯಾಡ, ನಮ್ಮ ಮನೆ ಮಕ್ಕಳೆಲ್ಲ ದೂರ ದೂರ ಅದಾರ, ಎಲ್ಲಾರ್ಗೆ ಲಗ್ನ ಪತ್ರ ಕೊಟ್ಟು ಬಂದಿರ್ತೈತಿ, ಅವ್ರು ಅಲ್ಲಿಗೆ ಬರ್ಬೇಕಲ್ಲ, ಅವರು ದೂರ ಆಕತಿ.
ಹೌದು ಬಿಡ, ಅವು ತಂದೆ ಮಕ್ಕಳು ತಾಳಿಲ್ಲ, ಆ ಹುಡುಗರು ಭಾಳ ಎಡೇಶದಾರ ಬಿಡಿ ಇವ. ಅದಕ್ಕೆ ನಾವು ಕೊಡಲಿಲ್ಲ ನಮ್ಮ ಹುಡುಗಿನ. ಎಲ್ಲೇ ಇದ್ದು ಬಾಳೆವು ಇದ್ದಲ್ಲಿ ಅಂತಂದು ನಮ್ಮ ಮನ್ಯಾಗ ಗಂಡು ಮಕ್ಕಳು ವಿಚಾರ ಮಾಡಿದ್ರ ಅನ್ನೋ ವಿಚಾರ ಮಾಡಿ ಕೊಡಲಿಲ್ಲ.